ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣದ ಇಂದಿನ ಅಧ್ಯಾಯ ಅರವತ್ತ ಎಂಟರಲ್ಲಿ ನಾರಾಯಣನಿಂದ ಸೃಷ್ಟಿಯ ಪ್ರಾದುರ್ಭಾವ ಹಾಗೂ ತತ್ವಾಭಿಮಾನಿ ದೇವತೆಗಳ ಪ್ರಾಕಟ್ಯ. ಶ್ರೀಕೃಷ್ಣನ ಮಾತು ಗರುಡನನ್ನು ಉದ್ದೇಶಿಸಿ. ಯೋಗ ನಿದ್ರೆಯಿಂದ ಎಚ್ಚರನಾದ ನಂತರ ವಿಷ್ಣುವಿಗೆ ಸೃಷ್ಟಿ ರಚಿಸುವ ಇಚ್ಛೆಯಾಯಿತು. ಇಚ್ಛಾಶಕ್ತಿಯಾದರೂ ಆತನಲ್ಲಿ ಸದಾ ಜಾಗೃತವಾಗಿರುತ್ತದೆ. ಆದಾಗ್ಯೂ ಆ ಸಮಯ ಆತನು ಅದೇ ಇಚ್ಛಾಶಕ್ತಿಯಿಂದ ಲೌಕಿಕ ಸ್ವರೂಪ ಧಾರಣ ಮಾಡಿ ತನ್ನ ಆ ರೂಪದ ಮೂಲಕ ಪ್ರಳಯಕಾಲದ ಅಂಧಕಾರವನ್ನು ನಷ್ಟಗೊಳಿಸಿದ. ಮಹಾವಿಷ್ಣುವಿನ ಸಕಲ ಅವತಾರಗಳು ಪೂರ್ಣವೆಂದು ಹೇಳಿದ್ದು ಆತನ ಪರಸ್ವರೂಪವೂ ಪೂರ್ಣವಾಗಿದೆ ಹಾಗೂ ಪೂರ್ಣದಿಂದಲೇ ಪೂರ್ಣ ಉತ್ಪತ್ತಿಯಾಯಿತು. ವಿಷ್ಣುವಿನ ಪರತ್ವ ಅಪರತ್ವ ವ್ಯಕ್ತಿ ಮಾತ್ರನೊಡನಿದ್ದು ದೇಶಕಾಲದ ಸಾಮರ್ಥ್ಯದಿಂದ ಪರತ್ವ ಅಪರತ್ವ ಇಲ್ಲ. ಆತನದು ಪೂರ್ಣ ರೂಪವಿದ್ದು ಆ ಪೂರ್ಣದಿಂದಲೇ ಪೂರ್ಣದ ವಿಸ್ತಾರವಾಗುತ್ತದೆ ಹಾಗೂ ಅಂತ್ಯದಲ್ಲಿ ಆ ಪೂರ್ಣವನ್ನೇ ಗ್ರಹಣ ಮಾಡಿ ಪುನಃ ಪುನಃ ಪೂರ್ಣವಾಗಿಯೇ ಉಳಿಯುತ್ತದೆ. ಪೃಥ್ವಿಯ ಭಾರದ ರಕ್ಷಣೆ ಮೊದಲಾದ ಯಾವ ಕಾರ್ಯ ಕಾರ್ಯಗಳಿವೆಯೋ ಅದು ಆತನ ಲೌಕಿಕ ವ್ಯವಹಾರವಾಗಿದೆ. ತನ್ನ ಗುಣಮಯಿ ಮಾಯೆಯಿಂದ ಭಗವಂತನು ತನ್ನ ಶಕ್ತಿಯ ಉತ್ಪತ್ತಿಯು ಮಾಡುತ್ತಾನೆ. ಸತ್ವ ಸ್ವರೂಪಿ ವಾಸುದೇವ ಸಕಲ ದೇಶಕಾಲಗಳಲ್ಲಿಯೂ ಸರ್ವೆಡೆಯೂ ವಿದ್ಯಮಾನನಿರುತ್ತಾನೆ. ಆದ್ದರಿಂದ ಆ ಪುರುಷ ಈಶ್ವರನೆನಿಸಿದ್ದಾನೆ. ತನ್ನ ಮಾಯೆಯಿಂದ ಶ್ರೀಹರಿಯು ಸ್ವಯಂ ಸತ್ವದ ಉತ್ಪತ್ತಿ ಮಾಡುತ್ತಾನೆ. ಸತ್ವ ಸ್ವರೂಪವೇ ಆಗಿರುವ ವಾಸುದೇವನು ಸಕಲ ಕಾಲಗಳಲ್ಲಿ ಸಕಲ ಅರ್ಥಗಳಿಂದ ಯುಕ್ತನಾಗಿರುವನು. ಈತನ ಅಚಿಂತ್ಯ ಸತ್ವ ಹಾಗೂ ಚಿಂತ್ಯ ಸತ್ವದ ಭೇದದಿಂದ ಒಂದು ಸ್ತ್ರೀ ರೂಪ, ಇನ್ನೊಂದು ಪುರುಷ ರೂಪ, ಹೀಗೆ ಎರಡು ರೂಪಗಳಿವೆ. ಎರಡು ಸ್ವರೂಪ ಸತ್ವಯುಕ್ತವಾಗಿದ್ದು ಇವುಗಳಲ್ಲಿ ಅಭೇದದ ಚಿಂತನೆ ಮಾಡಬೇಕು. ದೇವಿ ಲಕ್ಷ್ಮಿಯು ಭಗವಂತನಿಂದ ಎಂದಿಗೂ ವಿಮುಕ್ತಳಾಗುವುದಿಲ್ಲ. ಆಕೆ ನಿತ್ಯ ಆತನ ಸೇವೆ ಅನುರಕ್ತಳಿರುತ್ತಾಳೆ. ನಾರಾಯಣ ಎಂಬ ಹೆಸರಿನಿಂದ ಪ್ರಸಿದ್ಧ ಹರಿಯಾದರೂ ಪೂರ್ಣ ಸ್ವತಂತ್ರನಾಗಿರುವನು. ಆದರೆ ಆ ಲಕ್ಷ್ಮಿಯ ಹೊರತಾಗಿ ಆತ ಏಕಾಂಗಿಯಾಗಿ ಹೇಗಿರಬಲ್ಲ? ಮುಕುಂದ ಹರಿಯ ಚರಣಾರವಿಂದಗಳಲ್ಲಿ ಪರಮ ಆದರದಿಂದ ಸೇವೆ ಮಾಡುತ್ತಾ ಲಕ್ಷ್ಮಿಯು ಸದಾ ವಿರಾಜಮಾನಳಿರುತ್ತಾಳೆ. ಹರಿಯ ಹೊರತಾಗಿ ದೇವಿ ಶ್ರೀಯು ಯಾವುದೇ ದೇಶಕಾಲದಲ್ಲಿ ಅಭಿನ್ನವಾಗಿಲ್ಲ. ಮಾಯೆಯಿಂದ ಸತ್ವವಂತ ಭಗವಂತ ತನ್ನ ಶಕ್ತಿಯನ್ನು ಉತ್ಪತ್ತಿ ಉತ್ಪನ್ನ ಮಾಡುತ್ತಾನೆ. ಪರಮ ಪುರುಷನಾದ ಹರಿಯು ಮೂರು ಗುಣಗಳನ್ನು ಸೃಷ್ಟಿಸಿರುವನು. ಯಾವ ಪ್ರಕಾರ ಶ್ರೀಹರಿಯು ಪ್ರಕೃತಿಯ ಮೂರು ಗುಣಗಳನ್ನು ಸೃಷ್ಟಿಸಿದನೋ ಅದೇ ಪ್ರಕಾರ ಲಕ್ಷ್ಮಿಯು ಶ್ರೀ, ಭೂ, ದುರ್ಗಾ ಈ ಮೂರು ರೂಪಗಳನ್ನು ಧಾರಣೆ ಮಾಡಿದಳು. ಇವುಗಳಲ್ಲಿ ಸತ್ವಾಭಿಮಾನಿ ರೂಪಕ್ಕೆ ಶ್ರೀದೇವಿ, ರಜೋಗುಣ ಅಭಿಮಾನಿ ರೂಪಕ್ಕೆ ಭೂದೇವಿ ಹಾಗೂ ತಮೋಗುಣ ಅಭಿಮಾನಿ ರೂಪಕ್ಕೆ ದುರ್ಗಾದೇವಿ ಎಂದು ಹೇಳಲಾಗಿದೆ.
ಈ ಮೂರು ರೂಪಗಳಲ್ಲಿ ವ್ಯತ್ಯಾಸವನ್ನು ತಿಳಿಯಬಾರದು. ಗುಣಗಳ ಸಂಬಂಧದಿಂದಲೇ ದುರ್ಗಾ ಮೊದಲಾದ ಮೂರು ರೂಪಗಳಿವೆ. ಇವುಗಳಲ್ಲಿ ವ್ಯತ್ಯಾಸವಿಲ್ಲ. ಇವುಗಳಲ್ಲಿ ವ್ಯತ್ಯಾಸವನ್ನು ಒಪ್ಪುವವರು ಪರಮ ಅಂಧ ತಮಸ್ ನರಕದಲ್ಲಿ ಹೋಗುತ್ತಾರೆ. ಸಾಕ್ಷಾತ್ ಪರಮಾತ್ಮ ಪುರುಷ ಹರಿಯೂ ಕೂಡ ಮೂರು ರೂಪಗಳನ್ನು ಧಾರಣೆ ಮಾಡಿದ್ದು ಅವು ಬ್ರಹ್ಮ, ವಿಷ್ಣು, ಮಹೇಶ ಎಂದು ಕರೆಯಲ್ಪಟ್ಟಿದೆ. ಲೋಕಗಳಲ್ಲಿ ಪಾಲನೆ ಮಾಡಲೋಸುಗ ಸ್ವಯಂ ಸಾಕ್ಷಾತ್ ಹರಿಯು ಸತ್ವಗುಣದಿಂದ ವಿಷ್ಣು ಎನಿಸಿಕೊಂಡ ಸೃಷ್ಟಿಯನ್ನು ಮಾಡಲೋಸುಗ ಸ್ವಯಂ ಸಾಕ್ಷಾತ್ ಹರಿಯು ರಜೋಗುಣದ ಅಧಿಕ್ಯದಿಂದ ಬ್ರಹ್ಮನಲ್ಲಿ ಪ್ರವೇಶ ಮಾಡಿದ ಹಾಗೂ ಸಂಹಾರ ಮಾಡಲು ಆತನು ತಮೋಗುಣದಿಂದ ಸಂಪನ್ನನಾಗಿ ರುದ್ರನಲ್ಲಿ ಪ್ರವೇಶ ಮಾಡಿದ. ಅವ್ಯಯನಾದ ತ್ರಿ ಹರಿಯು ತ್ರಿಗುಣದಲ್ಲಿ ಪ್ರವೇಶ ಮಾಡಿ ತ್ರಿಗುಣಗಳಲ್ಲಿ ಪ್ರವೇಶ ಮಾಡಿ ಸೃಷ್ಟಿ ಕಾರ್ಯದಲ್ಲಿ ತೊಡಗಿದಾಗ ಆತನಲ್ಲಿ ಕ್ಷೋಭೆ ಉತ್ಪನ್ನವಾಗುವುದರಿಂದ ಈ ಮೂರು ಗುಣಗಳಿಂದ ಮಹತತ್ವದ ಪ್ರಾದುರ್ಭಾವವಾಗುತ್ತದೆ. ಪುನಃ ಆ ಮಹಾನ್ನಿಂದ ಬ್ರಹ್ಮ ಹಾಗೂ ವಾಯುವಿನ ಪ್ರಾಕಟ್ಯವಾಯಿತು. ಆ ಮಹತ್ತತ್ವ ಪ್ರ ರಜಪ್ರಧಾನವಾಗಿದೆ. ಈ ಸೃಷ್ಟಿಯನ್ನು ಗುಣವೈಷಮ್ಯ ನಾಮಕ ಸೃಷ್ಟಿಯೆಂದು ತಿಳಿಯಬೇಕು. ಈ ಪ್ರಕಾರ ವಿಶಿಷ್ಟ ಮಹತತ್ವದಲ್ಲಿ ಲಕ್ಷ್ಮಿಯೊಡನೆ ಸ್ವಯಂ ಹರಿ ಪ್ರವಿಷ್ಟನಾದ. ತದನಂತರ ಆತನು ಈ ಮಹತತ್ವವನ್ನು ಕ್ಷುಬ್ಧಗೊಳಿಸಿದ, ಅಂದರೆ ಕ್ಷೋಭೆಗೊಳಿಸಿದ. ಕ್ಷೋಭೆಯ ಫಲಸ್ವರೂಪ ಅದರಿಂದ ಜ್ಞಾನ, ದ್ರವ್ಯ, ಕ್ರಿಯಾತ್ಮಕ ಅಹಂ ತತ್ವ ಉತ್ಪನ್ನವಾಯಿತು. ಈ ಅಹಂ ತತ್ವದಲ್ಲಿ ಸಾಕ್ಷಾತ್ ಹರಿಯು ಪ್ರವೇಶ ಮಾಡಿದ ಲಕ್ಷ್ಮಿಯೊಡನೆ ಹರಿಯು ಸ್ವಯಂ ಆ ಅಹಂ ತತ್ವವನ್ನು ಸಂಕ್ಷುಬ್ಧಗೊಳಿಸಿದ. ವೈಕಾರಿಕ, ತಾಮಸ, ತೈಜಸ ಭೇದದಿಂದ ಅಹಂ ಮೂರು ಪ್ರಕಾರದಾಗಿದ್ದು ಆ ಅಹಂನ ನಿಯಾಮಕ ರುದ್ರನು ಮೂರು ಪ್ರಕಾರದವನಾದ. ವೈಕಾರಿಕ ಅಹಂನಲ್ಲಿ ಸ್ಥಿತ ರುದ್ರ ವೈಕಾರಿಕ ಎನಿಸಿಕೊಂಡ, ತಾಮಸದಲ್ಲಿ ಸ್ಥಿತ ರುದ್ರ ತಾಮಸ ಹಾಗೂ ತೈಜಸ್ನಲ್ಲಿ ಸ್ಥಿತ ರುದ್ರ ಲೋಕದಲ್ಲಿ ತೈಜಸ್ ಎನಿಸಿಕೊಂಡ. ತೈಜಸ್ ಅಹಂ ತತ್ವದಲ್ಲಿ ಲಕ್ಷ್ಮಿಯೊಡನೆ ಸ್ವಯಂ ಹರಿಯು ಪ್ರವಿಷ್ಟನಾಗಿ ಅದನ್ನು ಸಂಕ್ಷುಬ್ಧಗೊಳಿಸಿದ. ಇದರಿಂದ ಆತನು ಹತ್ತು ಪ್ರಕಾರದವನಾಗಿ ಆತನು ಶ್ರೋತ, ಚಕ್ಷು, ಸ್ಪರ್ಶ, ರಸನ ಹಾಗೂ ಘ್ರಾಣ, ವಾಕ್, ಪಾಣಿ, ಪಾದ, ಪಾಯು ಹಾಗೂ ಉಪಸ್ಥ ಈ ಕ ಕರ್ಮೇಂದ್ರಿಯಗಳು ಹಾಗೂ ಜ್ಞಾನೇಂದ್ರಿಯಗಳ ರೂಪದಲ್ಲಿ ಹತ್ತು ಪ್ರಕಾರದವನೆನಿಸಿದ್ದಾನೆ. ವೈಕಾರಿಕ ಅಹಂ ತತ್ವದಲ್ಲಿ ಪ್ರವೇಶಿಸಿ ಹರಿಯು ಅದನ್ನು ಸಂಕ್ಷುಬ್ಧಗೊಳಿಸಿದ. ಮಹತ್ತತ್ವದಿಂದ ಹನ್ನೊಂದು ಇಂದ್ರಿಯಗಳ ಹನ್ನೊಂದು ಅಭಿಮಾನಿ ದೇವತೆಗಳು ಪ್ರಕಟರಾದರು. ಪ್ರಥಮ ಮನದ ಅಭಿಮಾನಿ ಇಂದ್ರ ಮನ್ಮಥರು ಉತ್ಪನ್ನರಾದರು. ಅನಂತರ ಅನ್ಯ ಇಂದ್ರಿಯಗಳ ಅಭಿಮಾನಿ ದೇವತೆಗಳ ಪ್ರಾದುರ್ಭಾವವಾಯಿತು. ಇದೇ ಪ್ರಕಾರ ಅಷ್ಟವಸು ಮೊದಲಾದವರ ಪ್ರಾಕಟ್ಯವೂ ಆಯಿತು. ದ್ರೋಣ, ಪ್ರಾಣ, ಧ್ರುವಾದಿ ಈ ಎಂಟು ವಸುದೇವತೆಗಳಾಗಿರುವರು. ಇಂದ್ರರ ಸಂಖ್ಯೆಯನ್ನು ಹತ್ತು ಎಂದು ತಿಳಿಯಬೇಕು. ಮೂಲ ರುದ್ರನು ಭವ ಎನಿಸಿಕೊಂಡಿದ್ದಾನೆ. ರೈವಂತ್ಯೇಯ, ಭೀಮ, ವಾಮದೇವ, ವೃಷಾಕಪಿ, ಅಜ, ಸಮಪಾದ, ಅಹಿರ್ಬುಧ್ನ್ಯ, ಬಹುರೂಪ, ಮಹಾನ್ ಇವರು ಹತ್ತು ರುದ್ರರೆನಿಸಿದ್ದಾರೆ.
ಈಗ ಆದಿತ್ಯರ ಕುರಿತು ಹೇಳುತ್ತೇನೆ. ಉರುಕ್ರಮ, ಶಕ್ರ, ವಿವಸ್ವಾನ್, ವರುಣ, ಪರ್ಜನ್ಯ, ಅತಿವಾಹು, ಸವಿತಾ, ಆರ್ಯಮ, ಧಾತ, ಪೂಷ, ತ್ವಶ್ಯ, ಭಗ ಇವರು ಹನ್ನೆರಡು ಆದಿತ್ಯರು. ಪ್ರಭವ, ಅತಿವಹ ಮೊದಲಾದ ನಲವತ್ತೊಂಬತ್ತು ಮರುದ್ಗಣ ಎಂದು ಹೇಳಿದೆ. ವಿಶ್ವೇ ದೇವರ ಸಂಖ್ಯೆ ಹತ್ತು. ಅವರ ಹೆಸರು ಪುರೂರವ, ಆರ್ಧ್ವವ, ದುರಿ, ಲೋಚನ, ಕ್ರತು, ದಕ್ಷ, ಸತ್ಯ, ವಸು, ಕಾಮ ಹಾಗೂ ಕಾಲ. ಇಂದ್ರಿಯಗಳ ದೇವತೆಗಳಿಗೆ ಸಮಾನವಾಗಿ ಸ್ಪರ್ಶ, ರೂಪ, ರಸ ಮೊದಲಾದ ತತ್ವಗಳ ಅಭಿಮಾನಿ ಅಪಾನ, ವ್ಯಾನ, ಉದಾನಾದಿ ವಾಯುದೇವತೆಗಳ ಉತ್ಪತ್ತಿಯಾಯಿತು. ಹೀಗೆಯೇ ಚ್ಯವನನನ್ನು ಮಹರ್ಷಿ ಭೃಗು ಹಾಗೂ ಉತಥ್ಯನನ್ನು ಬೃಹಸ್ಪತಿಯ ಪುತ್ರರೆಂದು ಹೇಳಿದೆ. ರೈವತ, ಚಾಕ್ಷುಷ, ಸ್ವಾರೋಚಿತ, ಉತ್ತಮ, ಬ್ರಹ್ಮ ಸಾವರ್ಣಿ, ರುದ್ರ ಸಾವರ್ಣಿ, ದೇವಸಾವರ್ಣಿ, ದಕ್ಷ ಸಾವರ್ಣಿ ಹಾಗೂ ಧರ್ಮ ಸಾವರ್ಣಿ ಮೊದಲಾದ ಮನುಗಳೆಂದು ಹೇಳಲಾಗಿದೆ. ಇದೇ ಪ್ರಕಾರ ಪಿತೃಗಳ ಏಳು ಗಣಗಳು ಸೃಷ್ಟಿಯಾದವು. ಇವರಿಂದ ವರುಣಾದಿ ಪತ್ನಿ ರೂಪದಲ್ಲಿ ಗಂಗಾದಿಗಳ ಆವಿರ್ಭಾವವಾಯಿತು. ಈ ಪ್ರಕಾರ ಶ್ರೀಹರಿಯಿಂದ ಸಮಸ್ತ ದೇವತೆಗಳ ಪ್ರಾದುರ್ಭಾವವಾಯಿತು ಹಾಗೂ ನಾರಾಯಣನು ಲಕ್ಷ್ಮಿಯೊಡನೆ ಅವರಲ್ಲಿ ಪ್ರವಿಷ್ಟನಾದ. ತಮ್ಮ ತಮ್ಮ ತತ್ವಗಳಲ್ಲಿ ಸ್ಥಿತರಾದ ಆಯಾ ತತ್ವಗಳ ಅಭಿಮಾನಿ ದೇವತೆಗಳು ನಾರಾಯಣ ಹರಿಯನ್ನು ಅನೇಕ ಪ್ರಕಾರದಿಂದ ಬೇರೆ ಬೇರೆಯಾಗಿ ಸ್ತುತಿಸಿದರು. ಸರ್ವಪ್ರಥಮ ಲಕ್ಷ್ಮೀದೇವಿಯು ಸ್ತುತಿ ಮಾಡಿದಳು. ತದನಂತರ ಅನುಕ್ರಮವಾಗಿ ಬ್ರಹ್ಮ, ವಾಯು, ಸರಸ್ವತಿ, ಭಾರತಿ, ಶೇಷ, ಗರುಡ, ರುದ್ರ, ಇಂದ್ರ, ದೇವಿ ಶಚಿ, ರತಿ, ದಕ್ಷ, ಬೃಹಸ್ಪತಿ, ಅನಿರುದ್ಧ, ಸ್ವಯಂಭುವ, ಮನು, ವರುಣ, ನಾರದ, ಭೃಗು, ಅಗ್ನಿ, ಪ್ರಸೂತಿ, ವಸಿಷ್ಠ, ಮಹರ್ಷಿ ಅಂಗೀರಸ, ಪುಲಸ್ತ್ಯ, ಪುಲಹ, ಕ್ರತು, ವಿಶ್ವಾಮಿತ್ರ, ಮಿತ್ರ, ತಾರ, ನಿವೃತ್ತಿ, ವಿಶ್ವಕ್ಸೇನ ಮೊದಲಾದವರು ನಾರಾಯಣ ಹರಿಯ ಸ್ತುತಿ ಮಾಡಿದರು. ಈ ಪ್ರಕಾರ ಬ್ರಹ್ಮ ಮೊದಲಾದ ದೇವತೆಗಳು ಹಾಗೂ ಲಕ್ಷ್ಮಿ ಮೊದಲಾದ ದೇವಿಯರು ಹರಿಯನ್ನು ಬೇರೆ ಬೇರೆಯಾಗಿ ಸ್ತುತಿಸಿ ಕೈಜೋಡಿಸಿ ನಮಸ್ಕರಿಸಿ ಆತನ ಸಮ್ಮುಖದಲ್ಲಿ ನಿಂತುಕೊಂಡರು, ಮೌನವಾಗಿ ನಿಂತುಕೊಂಡರು. ಭಗವಂತನು ಅವರೆಲ್ಲರಲ್ಲಿ ಪ್ರತಿವಿಷ್ಟನಾಗಿ ತನ್ನ ಶರೀರದಲ್ಲಿ ಆಶ್ರಯ ಪ್ರದಾನಿಸಿದ. ಮಹಾವಿಷ್ಣುವೈನತೆಯ ಸಂವಾದಾಂತರ್ಗತ ಗರುಡ ಪುರಾಣದ ಅರವತ್ತ ಎಂಟನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಇನ್ನು ಹೊಸ ವಿಷಯದೊಂದಿಗೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.